ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತಿನ ಸ್ಪೆಷಲ್ ತಿಂಡಿ ಮಾಡಿದ್ದೀನಿ ನಮ್ಮ ಮನೇಲಿ. ಅದು ಏನು ಅಂದರೆ ಪಡ್ಡು. ನೋಡಿ, ರಾತ್ರಿನೇ ನೆನೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅಮ್ಮ ಪಡ್ಡುನ ನಾನು ಮಾಡೋದಕ್ಕಿಂತ ಮುಂಚೆ ಒಯ್ದಿದ್ರು, ಒಂದು ಸತಿ ಬೇಯಿಸಿಟ್ಟಿದ್ರು. ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ರಾತ್ರಿ ನೆನೆ ಹಾಕಿ ರುಬ್ಬಿಟ್ಟಿರೋ ಹಿಟ್ಟಿಗೆ ಕ್ಯಾರೆಟ್ ತುರಿ, ಸಾಂಬಾರು ಸೊಪ್ಪು, ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ನೋಡಿ ಈ ಥರ ಇಟ್ಕೋಬೇಕು. ಆಮೇಲೆ ನೋಡಿ ಪಡ್ಡುನ ಅಮ್ಮ ಹುಯ್ದಿದ್ದಾರೆ. ಒಂದು ಸೈಡ್ ಬೆಂದಿದೆ, ಅದಕ್ಕೆ ಇನ್ನೊಂದು ಸೈಡ್ ಮಗ್ಚಾಕಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಮತ್ತು ಇದಾದಮೇಲೆ ಯಾವ ಥರ ಪಡ್ಡು ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಬೆಂದಾದಮೇಲೆ ತೆಗೆದಾಕೊತಿದ್ದೀನಿ. ಮತ್ತು ನೋಡಿ, ಪಡ್ಡು ಕಾವಲಿಗೆ ಸ್ವಲ್ಪ ಎಣ್ಣೆ ಸವರಬೇಕು, ಚೆನ್ನಾಗಿ ಎಲ್ಲದಕ್ಕೂ ಸವರಿ. ಆಮೇಲೆ ಆಗಲೇ ತೋರಿಸಿದ್ನಲ್ಲ ಆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲದಕ್ಕೂ ಹಾಕಬೇಕು. ಎಲ್ಲ ಹಾಕಾದ ನಂತರ ಅದನ್ನು ಒಂದು ಪ್ಲೇಟು ಅಥವಾ ಯಾವುದು ನಿಮ್ಮ ಮನೆಯಲ್ಲಿ ಇರುತ್ತೆ ಬೌಲು, ಅದನ್ನು ಮುಚ್ಚಿರಾಯಿತು. 10 ನಿಮಿಷ ಬಿಟ್ಟು ತೆಗೆದ್ಮೇಲೆ ನೋಡಿರಿ ಈ ಥರ ಬೆಂದಿರುತ್ತೆ. ಅದನ್ನು ಮತ್ತೆ ಮಗ್ಚಾಕಬೇಕು. ಮಗ್ಚಾಕಿ ಮತ್ತೆ 10 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಆಗ ಪಡ್ಡು ರೆಡಿಯಾಗುತ್ತೆ. ಸ್ಪೋಕ್ ಸಹಾಯದಿಂದ ಮಗ್ಚಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ಪೋಕ್ ತಗೊಂಡು ಅದರಲ್ಲಿ ಮಗ್ಚಾಕ್ತಿದ್ದೀನಿ. ಪಡ್ಡು ರೆಡಿ ಆಯಿತು. ಅದನ್ನು ನಾನು ನಮ್ಮ ಮನೆಯವರಿಗೆ ಸರ್ವ್ ಮಾಡ್ತಿದ್ದೀನಿ. ಬೌಲಲ್ಲಿ ತಗೊಂಡು ಪ್ಲೇಟಿಗೆ ಹಾಕೊಂಡು ನೋಡಿ, ನಮ್ಮ ಮನೆಯವರು ಟೇಸ್ಟ್ ನೋಡೋದಕ್ಕೆ ರೆಡಿಯಾದರು. ಮತ್ತು ನಾನು ತಿನ್ನೋದಕ್ಕೆ ಪ್ಲೇಟಿಗೆ ಹಾಕ್ಕೊಂಡೆ. ಪಡ್ಡು 7ರಿಂದ 8 ಸಿಹಿ ಚಟ್ನಿ ಮಾಡಿದ್ದೀನಿ. ಅದಕ್ಕೆ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಖಾರ ಚಟ್ನಿ ಮಾಡಿದ್ದೀನಿ ಕಡಲೆದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. ಬಾಯ್.